ಧ್ಯಾನ ಪಂಡಿತರು ಕುಡಿರಿ ಇಲ್ಲಿ.
ಹೌದು.
ಸಂದ ಸಂದಿಗೆ ವಂದನೆ ಮಾಡುವೆ ನಿಮ್ಮಲ್ಲಿ.
ಹೌದಾ? ಈದ ಗೊತ್ತ?
ಆಜ್ಞಾನೆ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ.
ಹೌದಾ?
ತಪ್ಪಾದ್ರ ನಮ್ಮಲ್ಲಿ.
ಜ್ಞಾನ ಪಂಡಿತರು ಕೂಡಿರಿ ಇಲ್ಲಿ, ಸಂದ ಸಂದಿಗೆ ವಂದನೆ ಮಾಡುವೆ ನಿಮ್ಮಲ್ಲಿ. ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ಹಪ್ಪದ್ರ ನಮ್ಮಲ್ಲಿ.
ಧ್ಯಾನ ಪಂಡಿತರು ಕುಡಿರಿ ಇಲ್ಲಿ, ಸಂದ ಸಂದಿಗೆ ವಂದನೆ ಮಾಡುವೆ ನಿಮ್ಮಲ್ಲಿ. ಅಜ್ಞಾನಿ ಮಗನಿಗೆ
ಹೌದು.
ಬುದ್ಧಿ ಹೇಳಿ ಹೋಗ್ರಿ, ತಪ್ಪಾದ್ರ ನಮ್ಮಲ್ಲಿ.
ಜ್ಞಾನ ಪಂಡಿತಾರೋ ಕೋಡೇರಿ ಇಲ್ಲಿ ಸಂದ ಸಂದಿಗೆ ವಂದನೆ ಮಾಡುವನೆ ಮಲ್ಲಿ. ಆಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಏ ಕರ್ಮ ಹೆಚ್ಚಾಗಿ ಧರ್ಮ, ಕರ್ಮ ಹೆಚ್ಚಾಗಿ ಧರ್ಮ ಹಿಡಿದಾದೋ ಮೂಲಿ. ಮಣ್ಣಾಗ ಮಣ್ಣಾಗ ಹೋಗ್ಯಾವ ಎಷ್ಟೋ ತಲೆ. ಆದಿಗೊಡನ ಹೊಟ್ಟಿಲೆ ಆರು ಮಂದಿ ಹುಟ್ಟಿ ಬಂದ್ರು ಇದೇ ಧರಣಿ ಮ್ಯಾಲೆ.
ಜ್ಞಾನ ಪಂಡಿತಾರೋ ಕೋಡೇರೆ ಎಲ್ಲಿ ಸಂದ ಸಂದಿಗೆ ವಂದನೆ ಮಾಡುವನೆ ಮಲ್ಲಿ.
ಹೌದಾ?
ಆಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ
ಮಗನಿಗೆ ಹೇಳಿ ಹೋಗ್ರಿ ಬನ್ನೆ
ನಮ್ಮಲ್ಲಿ.
ಏ ಕರ್ಮ ಹೆಚ್ಚಾಗಿ ಧರ್ಮ ಹಿಡಿದಾದೋ ಮೂಲಿ. ಮಣ್ಣಾಗ ಮಣ್ಣಾಗ ಹೋಗ್ಯಾವ ಎಷ್ಟೋ ತಲೆ. ಆದಿಗೊಂಡನ ಹೊಟ್ಟಿಲೆ ಆರು ಮಂದಿ ಹುಟ್ಟಿ ಬಂದರು ಇದೇ ಭೂಮಿ ಮ್ಯಾಲೆ.
ಜ್ಞಾನ ಪಂಡಿತಾರೋ ಕೋಡೇರೆ ಎಲ್ಲಿ ಸಂದ ಸಂದಿಗೆ ವಂದನೆ ಮಾಡುವ ಮಾಲೆ.
ಹಳೆ ಇಲ್ಲಿ ಮಾನೆ
ಆತನ ಮಗನಿಗೆ ಬುದ್ಧ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಗಗನಿಗೆ ಬುದ್ಧಿ ಹೋಗ್ರಿ ನಮ್ಮ ಬಲ್ಲೆ.
ಆದಿಗೊಂಡನ ಭೂಮ್ಯಾಗ, ಆದಿಗೊಂಡನ ಭೂಮ್ಯಾಗ ಇತ್ತು ಅಲ್ಲಿ. ಹುತ್ತ ಬೆಳದು ಸುತ್ತ ಎದ್ದಿತ್ತು ಜಾಲಿ. ಬೆಳಗಿನ ಜಾವಕ್ಕ ಪದ ಮಣ್ಣ ಮುತ್ಯ ಬಂದು ಹೂಡಿ ನಿತ್ತನೋ ನೇಗಲಿ.
ದಾನ ಪಾಂಡತಾರ ಕೋಡರೆ ಎಲ್ಲಿ ಸಂದ ಸಂದೆಗೆ ವಂದನೆ ಮಾಡೋಣ ಮಾಲೆ.
ಓಯ್ ಮಾನೆ
ಆದನೆ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲೇ.
ಹೇಳಿ ತಪ್ಪದ್ರ
ಏ ಆದಿಗುಣನ ಭೂಮ್ಯಾಗ ಗವಿ ಇತ್ತು ಅಲ್ಲಿ. ಹುತ್ತ ಬೆಳದು ಸುತ್ತ ಎದ್ದಿತ್ತು ಜಾಲಿ. ಬೆಳಗಿನ ಜಾವಕ್ಕ ಪದ ಮಣ್ಣ ಮುತ್ಯ ಬಂದು ಹೂಡಿ ನಿತ್ತನೋ ನೇಗಲಿ.
ದಾನ ಪಾಂಡತರು ಕೂಡಿರಿ ಇಲ್ಲಿ ಸಂದ ಸಂದೆಗೆ ವಂದನೆ ಮಾಡುವನೇ ಮಲ್ಲಿ.
ಹೋಯ್ ಹಾದಿ
ಆದನೆ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಮಗನಿಗೆ ಪತಿ ವರಿ ತಪ್ಪದ್ರ
ಏ ಐದನೇ ಸುತ್ತಿಗೆ ಗಳ, ಐದನೇ ಸುತ್ತಿಗೆ ಗಳ ಬತ್ತು ಗವಿ ಬಲ್ಲಿ. ಹುತ್ತಿನ ತಲೆ ಒಡೆದು ಬೆಂಕತ್ತಿ ಅಲ್ಲಿ.
ಹೌದಾ?
ಎರಡು ಎತ್ತ ಬೆದರಿ ಮುಕ್ಕರ್ಸಿ ಬಿದ್ದಾವೋ ಏನು ಅದು ಇಲ್ಲಿ.
ದಾನ ಪಂಡಿತರ ಕೋಡರೆ ಎಲ್ಲಿ ಸಂದ ಸಂದಿಗೆ ವಂದನೆ ಮಾಡುವನೇ ಮಲ್ಲಿ. ಆದನೆ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಮೋದಿ ತಪ್ಪಾದ್ರ
ಏ ಐದನೇ ಸುತ್ತಿಗೆ ಗಳ ಬತ್ತು ಗವಿ ಬಲ್ಲಿ. ಹುತ್ತಿನ ತಲೆ ಒಡೆದು ಬೆಂಕತ್ತಿ ಅಲ್ಲಿ. ಎರಡು ಎತ್ತು ಬೆದರಿ ಮುಕ್ಕರ್ಸಿ ಬಿದ್ದಾವೋ ಏನು ಅದು ಇಲ್ಲಿ.
ದಾನ ಪಂಡಿತರ ಕೋಡರೆ ಎಲ್ಲಿ ಸಂದ ಸಂದಿಗೆ ವಂದನ ಮಾಡುವನ ಮಾಲೆ. ಆದನೆ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ವರಿ ತಪ್ಪ
ನಗ ಬಡಿಗೆ ಮಾಡಿ ಹಿಡಿದು ಕೈಯಲ್ಲಿ ತಿರುವಿ ಹಾಕ್ಬೇಕಂದ ಅದೇ ಹೊತ್ತಿನಲ್ಲಿ ಮಣಿಯಲಾರದ ಕೋರಿ ಮೈ ಕೋತ ನಡೆದಾವೋ ಜಿಗದ ಕಂಟಿ
ಎಲ್ಲಿ
ಏ
ಬೈಲಿ.
ದಾನ ಪಂಡಿತರ ಕೋಡಿರಿ ಇಲ್ಲಿ, ಸಂದ ಸಂದಿಗೆ ವಂದನ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಮಗನಿಗೆ ಬುದ್ಧಿ ಕೇಳರಿ ತಪ್ಪದ್ರ
ಏ ಬನ್ನಿಗೆ ಸಾವಿರ ಭಾಗ್ಯ ಹೊಡೆದು ಬಂದು ಜೋಲಿ, ಶಿಂಬಿ ಗೋಡಿನ ಟಗರ ಉಳದಾದು ಅಲ್ಲಿ. ಹುಳ ಅಂತ ತಿಳಿದು ಇವ ಹುತ್ತಿನ ಸುತ್ತ ಹಾಕಿ ನೋಡ್ಯನ ಕಳ್ಳೀಲಿ.
ಕಣ್ಣಿ
ದಾನ ಪಂಡಿತರ ಕೋಡರೆ ಎಲ್ಲಿ, ಅಂದ ಸದಗೆ ವಂದನ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಹೋಯ್ ಬುದ್ಧಿ ಕೇಳಿ ವರಿ ತಪ್ಪದ್ರ
ಏ ಬನ್ನಿಗೆ ಸಾವಿರ ಭಾಗ್ಯ ಹೊಡೆದು ಬಂದು ಜೋಲಿ, ಶಿಂಬಿ ಗೋಡಿನ ಟಗರ ಉಳದಾದು ಅಲ್ಲಿ.
ಧೋನಿ
ಹುಳ ಅಂತ ತಿಳಿದು ಇವ ಹೊತ್ತಿನ ಸುತ್ತ ಹಾಕಿ ನೋಡಿದ ಕಳ್ಳೇಲಿ.
ಹಾಕಿ
ದಾನ ಪಂಡಿತರ ಕೂಡಿರಿ ಇಲ್ಲಿ, ಅಂದ ಸದೆಗೆ ವಂದನ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಬುದ್ಧಿ ಕೇಳಿ ವರಿ ತಪ್ಪದ್ರ
ಏ ನಗ ಬಡಿಗೆ ಮಾಡಿ ಹಿಡಿದ ಕೈಯಲ್ಲಿ ತಿರುವಿ ಹಾಕ್ಬೇಕಂದ ಅದೇ ಹೊತ್ತಿನಲ್ಲಿ ಮಣಿಯಲಾರದ ಕೋರಿ ಮೈ ಕೋತ ನಡೆದಾವೋ ಜಿಗದ ಕಂಟಿ ಬೈಲಿ.
ಎಲ್ಲಿ
ದಾನ ಪಂಡಿತರ ಕೋಡರೆಯಲ್ಲಿ, ಅಂದ ಸದೆಗೆ ವಂದನ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ
ನಿಮ್ಮಲ್ಲಿ
ಏ ತಿರುಗುತ್ತ ನಡೆದನು ಆರ್ಯಾಣದಲ್ಲಿ,
ನಮ್ಮಲ್ಲಿ.
ದಲ್ಲಿ
ಇದ ಕುರಿಯ ವೀರ ಕುಡ್ದವ ನೀರಿದ್ದಲ್ಲಿ, ಇದ ಕುರಿಯ ಮರಿ ಮಲಿಯ ಕುಡಿಸಲಿಲ್ಲ ಹಿಡ್ದಾನ ಬಗಲಲ್ಲಿ.
ದಾನ ಪಂಡಿತರ ಕೋಡಿರೆಯಲ್ಲಿ, ಸಾಂದ ಸದೆಗೆ ವಂದನ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬುದ್ಧಿ ಹೇಳಿ ತಪ್ಪದ್ರ ನಮ್ಮಲ್ಲಿ.
ಬುದ್ಧಿ ಕೇಳಿ ಮರಿ ತಪ್ಪದ್ರ
ಏ ತಿರುಗುತ್ತ ನಡೆದನ ಆರ್ಯಾಣದಲ್ಲಿ, ಮೈದ ಕುರಿಯ ನೀರ ಕುಡ್ದವ ನೀರಿದ್ದಲ್ಲಿ, ಇದ ಕುರಿಯ ಮರಿ ಮಲಿಯ ಕುಡಸಲಿಲ್ಲ ಹಿಡ್ದಾನ ಬಗಲಲ್ಲಿ.
ಏ ದಾನ ಪಂಡಿತರ ಕೋಡರೆಯಲ್ಲಿ, ಸಾಂದ ಸದೆಗೆ ವಂದನ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬುದ್ಧಿ ಹೇಳಿ ತಪ್ಪದ್ರ ನಮ್ಮಲ್ಲಿ.
ತಪ್ಪದ್ರ
ಏ ಮಾದೇವ ನೋಡ್ಯಾನ ಕೈಲಾಸದಲ್ಲಿ, ಬುದ್ಧಿ ಇಲ್ಲೋ ಈ ಪದ್ಮಣನ ಬಲ್ಲಿ, ಹುಟ್ಟಿದ ಮರಿ ಅಲ್ಲ ಸಾಯಿ ಹೊಡಿತಾನ ಎಂದು ತಿಳಿದಾನ ಮನದಲ್ಲಿ.
ದಲ್ಲಿ ಮನದಲ್ಲಿ.
ಸಂದ ಸಂದೆಗೆ ವಂದನೆ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬೋಧೆ ಹೇಳಿ ತಪ್ಪದ್ರ ನಮ್ಮಲ್ಲಿ.
ಮಗನಿಗೆ ಬುದ್ಧಿ ಹೇಳಿ ಹೊರಿ ತಪ್ಪದ್ರ ಮನದಲ್ಲಿ.
ಏ ಮಾದೇವ ನೋಡ್ಯಾನ ಕೈಲಾಸದಲ್ಲಿ, ಬುದ್ಧಿ ಇಲ್ಲ ಈ ಪದ್ಮನ ಬಲ್ಲಿ, ಹುಟ್ಟಿದ ಮರಿಯಲ್ಲ ಸಾಯಿ ಹೊಡಿತನ ಎಂದು ತಿಳಿದಾನ
ಸದಲ್ಲಿ ಪದ್ಮನಲ್ಲಿ
ಏ ಜ್ಞಾನ ಪಂಡಿತರ
ಮನದಲ್ಲಿ.
ಹೋಯ್
ಕೋಡೆರೆಯಲ್ಲಿ ಸಂದ ಸಂದೆಗೆ ವಂದನೆ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬೋಧೆ ಹೇಳಿ ಹೋಗ್ರಿ ತಪ್ಪದ್ರ
ತಪ್ಪದ್ರ ಮನದಲ್ಲಿ.
ಏ ಬಡದಾಳ ಊರನ್ನಂದು ಆಯ್ತು ಜಗ ಶಾಲಿ,
ನಮ್ಮಲ್ಲಿ.
ದಾಲಿ
ಗುರುವಿನ ಗುಡಿಯಾಗ ಆದ ನಮ್ಮ ಸಾಲಿ, ಭೂತಾಳಿ ಮಾಸ್ತರ್ಗ ಅಭಿಮಾನಿಗಳು ಬಂದು ಹಾಕ್ಯಾರ ಹೂವಿನ
ಪೂಜೆ
ಏ
ಮಾಲೆ
ಮಾಲೆ.
ಜ್ಞಾನ ಪಂಡಿತರ ಕೋಡೆರೆಯಲ್ಲಿ ನಂದ ಸಂದೆಗೆ ವಂದನೆ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬೋಧೆ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಏ ಬಡದಾಳ ಊರನಂದು ಆಯ್ತು ಜಗ ಶಾಲಿ, ಗುರುವಿನ ಗುಡಿಯಾಗ ಆದ ನಮ್ಮ ಸಾಲಿ, ಭೂತಾಳಿ ಮಾಸ್ತರ್ಗ ಅಭಿಮಾನಿಗಳು ಬಂದು ಹಾಕ್ಯಾರ ಹೂವಿನ ಮಾಲೆ.
ಏ ಜ್ಞಾನ ಪಂಡಿತರ ಕೋಡೆರೆಯಲ್ಲಿ ಸಂದ ಸಂದೆಗೆ ವಂದನೆ ಮಾಡು ನಿಮ್ಮಲ್ಲಿ, ಆತನ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಮಗನಿಗೆ ಬುದ್ಧಿ ಹೇಳಿ ಹೊರಿ ತಪ್ಪದ್ರ ನಮ್ಮಲ್ಲಿ.